ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ಚೆನ್ನಾಗಿದ್ದೀರಾ? ನೋಡಿ, ನಾನಿವತ್ತು ಟೊಮೊಟೊ ಚಿತ್ರಾನ್ನ ಮಾಡಲಿಕ್ಕೆ ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ, ತೆಂಗಿನ ತುರಿ, ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡೋಣ ಬನ್ನಿ. ಒಲೆ ಹಚ್ಚೋಣ. ಎಣ್ಣೆ ಹಾಕ್ತೆ, ಕಾಯಿಲಿ ಎಣ್ಣೆ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿಕಾಯಿ, ಕರಿಬೇವು, ಈರುಳ್ಳಿ, ಅರಿಶಿನ ಪುಡಿ, ಉಪ್ಪು. ಈರುಳ್ಳಿ ಜೊತೆಗೆ ಯಾಕೆ ಹಾಕೋದಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ. ಬೇಗ ಬೇಗ ಮಾಡ್ಕೊಳ್ಳೋದು, ಏನು ತೊಂದರೆ ಇಲ್ಲ. ಇವತ್ತು ಬೆಳಿಗ್ಗೆನೇ ಕೆಲಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಇವತ್ತು ನಿಂಬೆಹಣ್ಣು ತರಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಟೊಮೊಟೊ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ನಾವು ತುಂಬ ದಿನಗಳಾಗಿತ್ತು ಟೊಮೊಟೊ ಚಿತ್ರಾನ್ನ ಎಲ್ಲ ಮಾಡಿರಲಿಲ್ಲ. ಟೊಮೊಟೊ ಹಾಕೊಳ್ಳೋದು. ಎಲ್ಲ ಹಚ್ಚಿಟ್ಕೊಂಡಿದ್ದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಮುಚ್ಚಿಟ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಇದು ಟೊಮೊಟೊ ಚಿತ್ರಾನ್ನ. ನೋಡಿ, ಆ ಥರ ಆಗಿದೆ, ಚೆನ್ನಾಗಾಗಿದೆ. ಮನೇದು ಇರೋದ್ರಲ್ಲಿ ಮಾಡ್ಕೊಡೋದಲ್ಲ, ಹೊರಗಡೆ ಹೋಗಿ ತರಬೇಕು ಅಂದರೆ ತುಂಬ ದೂರ ಹೋಗಬೇಕು, ಹೋಗೋಕ್ಕಾಗಲ್ಲ ಅಂತೇಳಿ ಮಾಡ್ಕೋತಾ ಇರೋದು ಇದನ್ನ ಅರ್ಜೆಂಟಾಗಿ. ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ತಿಂತಾರೆ. ಖಾರ ಜಾಸ್ತಿ ಇರಲ್ಲ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬಿಟ್ಬಿಡುವ, ಸ್ವಲ್ಪ ಕಾಯಿ. ಚಿತ್ರಾನ್ನದ ಗೊಜ್ಜು ರೆಡಿ.
ಬಾಣಲಿ ಚಿಕ್ಕದಿತ್ತಲ್ಲ, ಅದಕ್ಕೆ ರೈಸ್ ಮಾಡಿ ಕುಕ್ಕರ್ನೇ ಇಟ್ಕೊಂಡಿದ್ದೀನಿ ಕಲಸಲಿಕ್ಕೆ. ಹಾಂ, ಚಿತ್ರಾನ್ನ ರೆಡಿ. ಜೊತೆಗೆ ಟೀ. ಟೀ ಇಟ್ಟಿದ್ದೀನಿ. ಟೀ ಕುಡ್ಕೊಂಡು ಚಿತ್ರಾನ್ನ ತಿನ್ಕೊಂಡು ಈಗ ತಿಂಡಿ ತಿನ್ನುವ. ಆಹಾ, ಟೀ ಐತೆ. ಚೆನ್ನಾಗಿ ಬಂದಿತ್ತು ಚಿತ್ರಾನ್ನ. ನೀವು ಮನೇಲಿ ಮಾಡ್ಕೊಳ್ಳಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಿಬಿಡಿ. Thank you, ಧನ್ಯವಾದ.